My name is Dhanashree. ನನಗೆಲ್ಲ ಈ ಥರ ಸಿಕ್ಕಿದೆ ಸ್ಟೇಜ್ ಮೇಲೆ ದುಡ್ಡು. ಈ ಥರ ನೀವು ಹಿಂಗೆ ವೀಡಿಯೋ ಮಾಡಿ, ವೀಡಿಯೋ ಮಾಡಿಬಿಟ್ಟೆಲ್ಲ ನೀವು ನಿಮ್ಮ ಹತ್ರ ಎಲ್ಲ ಸ್ಟೇಜ್ ಮೇಲೆ ಹೋಗಿ ನೀವು ದುಡ್ಡುಗಳೆಲ್ಲ ಇಸ್ಕೊಂಡ್ರಿ ಮತ್ತು ಏನೇನು ಬೇಕು ಅಂತ ನೀವು ಇಸ್ಕೊಂಡ್ರಿ ಅಷ್ಟೇ. ಬಾಯ್.
ಓಕೆ, ನೋಡಿ, ಇದನ್ನು ನೋಡ್ತಾ ಇದ್ರಲ್ವಾ? ಈ ಚಿಕ್ಕ ಮಗು ವಿಡಿಯೋ. ಸುಮಾರು ಜನಕ್ಕೆ ಸ್ಟೇಜ್ ಮೇಲೆ ಹೋಗ್ಬೇಕಾದ್ರೆ ಭಯ, ಮಾತಾಡ್ಬೇಕಾದ್ರೆ ಭಯ, ಕಲ್ತಿದ್ದನ್ನ ಹೇಳ್ಬೇಕಾದ್ರೆ ಭಯ. ನಮ್ಮ ಒಂದು ಕಡೆಯಿಂದ, ನನ್ನ ಒಂದು ಅನುಭವದಲ್ಲಿ ಚಿಕ್ಕ ಮಕ್ಕಳಿಂದಾನೇ ಒಂದು ಧೈರ್ಯಶಾಲಿಯಾಗಿ ಮಾತಾಡಬೇಕು, ಕಲ್ತಿದ್ದನ್ನ ನಾಲ್ಕು ಜನ ಕೇಳೋ ಥರ ಇರಬೇಕು, ಅವ್ರು ಫೇಮಸ್ ಆಗೋದಕ್ಕೆ ಅಲ್ಲಿಂದಾನೇ ಬರಬೇಕು. ಈ ಒಂದು ಆ್ಯಟಿಟ್ಯೂಡ್ನ ನಮ್ಮಲ್ಲಿ ಚಿಕ್ಕ ವಯಸ್ಸಿಂದಾನೇ ಬೆಳೆಸ್ಕೊಂಡ್ಬರ್ತಾ ಇದೀವಿ. ಅವರಲ್ಲಿ ಒಳ್ಳೆ ವಿಡಿಯೋಗಳು, ಸ್ಟೇಜ್ ಪರ್ಫಾರ್ಮೆನ್ಸ್ ಇದ್ದರೆ ಒಂದು ಪ್ರೈಸ್ ಮನಿಗಳನ್ನ ಕೊಡ್ತೀವಿ. ಕಲಿಯೋದಕ್ಕೆ ಒಡೆದು ಬಡ್ದು ಹೊಡೆಯುವಂಥ ಕಾಲ ಆ ಕಾಲ ಇತ್ತು, 20 ವರ್ಷ, 70 ವರ್ಷಕ್ಕೆ ಮೊದಲು. ಇವತ್ತು ಮಕ್ಕಳಿಗೆ ಏನು ಕೊಟ್ಟರೆ ಏನು, ಯಾವ ರೀತಿ ಅವ್ರನ್ನ ಬೆಳೆಸಬೇಕು ಎಜುಕೇಷನಲ್ಲಿ ಅನ್ನೋದು ನಮ್ಮಲ್ಲಿ ಒಂದು ಸೂತ್ರಗಳ ಸಮೇತ ನಾವು ಮಾಡ್ಕೊಂಡು ಹೋಗ್ತಾ ಇದ್ವಿ. So thank you so much for watching. This is Doctor Vijayagiri alias Viji. ನಮ್ಮಲ್ಲಿ ಒಂದೇ ಒಂದು ಹೊಸತನ ಏನದು, ಏನೇ ಸಮಸ್ಯೆ ಇದ್ರೂ ಅದನ್ನು ಈಸಿಯಾಗಿ ಹೆಂಗೆ ಪರಿಹಾರ ಮಾಡೋದು ನೋಡಿ. ಈ ಏಜ್ಗೆ ಒಂದು ವಿಡಿಯೋಗಳನ್ನ ಸಕ್ಸಸ್ಫುಲ್ ಆಗಿ ಮಾಡಬೇಕು ಅಂದರೆ ಅದಕ್ಕೆ ಅವ್ರಿಗೊಂದು ಖುಷಿ ತರಬೇಕು. So they have got prize money ಒಂದು ವಿಡಿಯೋಗೆ. ಇದೇ ರೀತಿಯೇ ಎಲ್ಲ ಮಕ್ಕಳು ಕೂಡ ಪ್ರಯತ್ನ ಮಾಡ್ಬೋದು ಅವರವರ ಇದರಲ್ಲಿ ಏನೇ ಕೆಲಸ ಮಾಡಿದ್ರು ಕೂಡ. That's what we are going to give you a new opportunities to everybody at all. Thank you so much for watching this video.